ಎಲ್ಲರಿಗೂ ನಮಸ್ಕಾರ. ಒಂದು ಒಳ್ಳೆ ನಾಟಿ ಸ್ಟೈಲ್ ಬಿರಿಯಾನಿ ಮಾಡ್ಕೋಣ. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಮಸಾಲೆ ಭರಿತವಾಗಿರುತ್ತೆ. ಆದರೆ ನಾವು ಯಾವುದೇ ಮಸಾಲೆಗಳನ್ನು ಪೌಡ್ರ್ಗಳನ್ನು ಇಲ್ಲಿ ಬಳಸಲ್ಲ, ಅಷ್ಟು ಅದ್ಭುತವಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ, ಒಂದು ಸಲ ಮಾಡಿಕೊಟ್ರೆ ಮನೇಲಿ ಪದೇ ಪದೇ ಇದೇ ರೀತಿ ಮಾಡಿಕೊಡಿ ಅಂತ ಕೇಳ್ತಾ ಇರ್ತಾರೆ. ಅಷ್ಟು ಅದ್ಭುತವಾಗುತ್ತೆ, ಅಷ್ಟು ರುಚಿ ಕೊಡುತ್ತೆ ಇದು. ಮನೆಗೆ ಗೆಸ್ಟ್ ಬಂದಾಗ ಅಥವಾ ಮನೆ ಮಂದಿ ಎಲ್ಲ ಒಟ್ಟಿಗೆ ಕುತ್ಕೊಂಡು ತಿನ್ನಬೇಕು ಅಂದಾಗ ಈ ರೀತಿ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ತುಂಬಾ ಅದ್ಭುತವಾಗಿರುತ್ತೆ, ತುಂಬ ರುಚಿ ಕೊಡುತ್ತೆ. ಪೂರ್ತಿ ವಿಡಿಯೋ ನೋಡಿ, ಮಿಸ್ ಮಾಡದೆ ಎಲ್ಲೂ ಸ್ಕಿಪ್ ಮಾಡಿಕೊಡ್ದೆ ನೋಡ್ಕೊಳ್ಳಿ, ನೋಡ್ಕೊಂಡು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಾಗುತ್ತೆ. ಯಾರು ನಾನ್ ವೆಜ್ನಲ್ಲೂ ಇದೇ ಸೇಮ್ ಮಸಾಲ ಉಪಯೋಗಿಸ್ಕೊಂಡು ವೆಜ್ಜಲ್ಲೂ ಸಹ ಮಾಡ್ಕೊಳ್ಬೋದು, ಅಥವಾ ಮೊಟ್ಟೆಯಲ್ಲೂ ಸಹ ಇದೇ ಮಸಾಲೆನ ಉಪಯೋಗಿಸಿ ಮಾಡ್ಕೊಳ್ಬೋದು. ತಡ ಮಾಡೋದು ಬೇಡ, ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಒಂದು ದೊಡ್ಡ ಈರುಳ್ಳಿ ಮತ್ತು ಖಾರಕ್ಕೆ ತಕ್ಕಷ್ಟು ಬೇಡಿಗೆ ಮೆಣಸಿನ್ಕಾಯಿ, ಶುಂಠಿ ಎರಡು ಇಂಚಷ್ಟು, ಬೆಳ್ಳುಳ್ಳಿ ಎರಡು ಗಡ್ಡೆ, ಚಕ್ಕೆ, ಲವಂಗ ಮತ್ತು ಸೋಂಪು ಒಂದು ಸ್ಪೂನು, ಅನಾನಸ್ ಫ್ಲವರ್ ಅಂತಾರಲ್ವ, ಸೊ ಅದರಲ್ಲಿ ಒಂದು ಪೆಟಲ್ ತೊಗೊಂಡಿದ್ದೀನಿ, ಸಾಕಾಗುತ್ತೆ. ನಾವು ಯಾಕಂದರೆ ಮಸಾಲೆ ರುಬ್ಕೊಳ್ತಾ ಇದ್ವಿ, ಜಾಸ್ತಿ ಹಾಕೊಳ್ಳೋದು ಬೇಡ. ಧನಿಯಾ ಒಂದೆರಡು ಸ್ಪೂನು, ಕಾಳು ಮೆಣಸು ಒಂದು ಸ್ಪೂನು, ತೆಂಗಿನಕಾಯಿ ಒಂದೆರಡು ಸ್ಪೂನು ಮತ್ತು ಟೊಮೆಟೊ ಒಂದು ದೊಡ್ಡದು ತೊಗೊಂಡಿದ್ದೀನಿ. ಇಷ್ಟನ್ನು ನಾವು ಹಾಕಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಎಣ್ಣೆ ಹಾಕ್ಕೊಂಡು ಎಣ್ಣೆ ಒಂದೆರಡು ಸ್ಪೂನಷ್ಟು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಮಸಾಲೆ ಆಗುತ್ತೆ ಇದು. ಸೊ ಸ್ವಲ್ಪ ಫ್ರೈ ಆಗಿದೆ ನೋಡಿ, ಇನ್ನೂ ಸ್ವಲ್ಪ ಆಗಬೇಕು ನೋಡಿ, ಈಗ ಆಗಿದೆ, ಕರೆಕ್ಟಾಗಿ ಆಗಿದೆ. ಇದನ್ನ ನಾವು ರುಬ್ಕೋಣ ಮತ್ತು ಕರ್ಬೇವಿನ ಸೊಪ್ಪು ಸಹ ಸೇರಿಸ್ಕೋಣ ಇದ್ರ ಜೊತೆಗೆ. ಕರ್ಬೇವಿನ ಸೊಪ್ಪು ಹಾಗೆ ಹಾಕಿದ್ರೆ ಯಾರೂ ತಿನ್ನಲ್ಲ. ಸೊ ಈ ಥರ ರುಬ್ಬಿಟ್ಟು ಹಾಕ್ಕೊಂಡ್ರೆ ದೇಹಕ್ಕೂ ಕಣ್ಣಿಗೂ ಎಲ್ಲದಕ್ಕೂ ಒಳ್ಳೆಯದು. ಸೊ ಇದನ್ನ ನಾವೀಗ ಫ್ರೈ ಆಗಿದೆ ರುಬ್ಕೊಂಡು ಸ್ವಲ್ಪ ನೀರು ಸೇರಿಸ್ಕೊಂಡು ಚೆನ್ನಾಗಿ ರುಬ್ಕೋಣ, ಫೈನ್ ಪೇಸ್ಟ್ ಮಾಡ್ಕೋಣ. ಈಗ ಕುಕ್ಕರ್ಗೆ ಒಂದು ಐವತ್ತು ಗ್ರಾಮ್ ಅಷ್ಟು ಎಣ್ಣೆ ಹಾಕೋಣ. ಹಾಕ್ಕೊಂಡು ಪುದೀನ ಸೊಪ್ಪು ಹಾಕೋಣ. ಯಾವುದೇ ಮಸಾಲೆಗಳು ಹಾಕ್ಕೊಳ್ಳೋದಿಲ್ಲ ಇಲ್ಲಿ. ನಾವು ಮೊದಲೇ ಫ್ರೈ ಮಾಡ್ಕೊಂಡು ರುಬ್ಕೊಂಡಿದ್ವಿ. ಸೊ ಅದಕ್ಕೆ ರಾ ಮಸಾಲೆ ಯಾವುದೂ ಹಾಕ್ಕೊಳ್ಳೋದು ಬೇಡ. ಸೊ ಮುಕ್ಕಾಲು ಕೆ ಜಿ ಅಷ್ಟು ಚಿಕನ್ ತೊಗೊಂಡಿದ್ದೀನಿ. ಸೊ ಅದನ್ನು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಅದನ್ನು ಸಹ ಇದಕ್ಕೆ ಸೇರಿಸ್ಕೋಣ. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೋಣ. ಅರಿಶಿನ ಪುಡಿ ತುಂಬಾ ಒಳ್ಳೆಯದು ದೇಹಕ್ಕೆ. ಸೊ ಇದನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ. ಸ್ವಲ್ಪ ಹಸಿ ವಾಸನೆ, ಹಸಿ ಸ್ಮೆಲ್ ಅನ್ನೋದು ಹೋಗಬೇಕು. ಆವಾಗಲೇ ನಾನ್ ವೆಜ್ ಅನ್ನೋದು ತುಂಬ ರುಚಿ ಕೊಡೋದು, ಟೇಸ್ಟು ಚೆನ್ನಾಗಿರೋದು. ನಾವು ಯಾವುದೇ ನಾನ್ ವೆಜ್ ಮಾಡಿದಾಗ ಫಸ್ಟು ಪ್ರೋಸೆಸ್ ಮಾಡೋದೇ ಇದು, ಈ ಥರನೇ ಮಾಡ್ಕೊಳ್ಬೇಕಾಗುತ್ತೆ ಅದನ್ನ. ಸೊ ನೋಡಿ, ಚೆನ್ನಾಗಿ ಬೇಯ್ತಾ ಇದೆ, ಒಂದು ಕಾಲು ಭಾಗದಷ್ಟು ಬೆಂದಿದೆ ಇದು. ಸೊ ಈಗ ರುಬ್ಬಿರೋ ಅಷ್ಟು ಮಸಾಲೆಯನ್ನು ಸಹ ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಮಸಾಲೆ ಕ್ಲೀನಾಗಿ ನೀಟಾಗಿ ಹೊಂದ್ಕೊಳ್ಬೇಕಾಗುತ್ತೆ ಪೀಸಸ್ಗೆಲ್ಲ. ಸೊ ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಇದನ್ನ. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಫಾಲೋ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಫಾಲೋ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೆಚ್ಚಿನ ವಿಡಿಯೋಗಳಿಗೋಸ್ಕರ.
ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡ್ಕೊಳ್ಳಿ, ಅವ್ರಿಗೂ ಈ ಒಳ್ಳೆಯ ಅದ್ಭುತವಾದ ಅಡುಗೆ ಮಾಡಿಕೊಳ್ಳಿ. ನೋಡಿ, ತುಂಬ ಚೆನ್ನಾಗಾಗಿದೆ, ಕುದಿ ಬರ್ತಾ ಇದೆ. ಪ್ರತಿಯೊಂದು ಸ್ಟೆಪ್ಪು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಬಿರಿಯಾನಿ. ಏಕೆಂದರೆ ಒಂದು ಒಳ್ಳೆ ಬಿರಿಯಾನಿ ತಿನ್ನಬೇಕು ಅಂದರೆ ನಾವು ಕರೆಕ್ಟಾಗಿ ಪ್ರೋಸೆಸ್ಸು ಸಹ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಈ ಹಂತದಲ್ಲಿ ನಾವು ಅಕ್ಕಿನ ಹಾಕ್ಕೊಳ್ಬೇಕಾಗುತ್ತೆ. ಮುಕ್ಕಾಲು ಕೆ ಜಿ ಚಿಕನ್ಗೆ ಮುಕ್ಕಾಲು ಕೆ ಜಿ ಅಕ್ಕಿ ಅಷ್ಟು ಸೇರಿಸ್ಕೊಂಡಿದ್ದೀನಿ. ಅಷ್ಟಕ್ಕೆ ನಾನು ಮಸಾಲೆ ರುಬ್ಕೊಂಡಿರೋದು. ಅದಕ್ಕೆ ನೀವು ಇನ್ನೂ ಜಾಸ್ತಿ ಬೇಕಂದರೆ ಡಬಲ್ ಮಾಡ್ಕೊಳ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನೀರು. ನಾನು ಕಣ್ಣಳತೆಲೆ ನೀರು ಹಾಕ್ಕೊಳ್ತೀನಿ. ನೀವು ಬೇಕು ಅಂದರೆ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರಷ್ಟು ಹಾಕ್ಕೊಂಡು ಮಾಡ್ಕೊಳ್ಬೋದು. ನೋಡಿ, ಒಂದು ಕುದಿ ಬರ್ತಾ ಇದೆ. ಅಕ್ಕಿ ಆದಮೇಲೂ ಒಂದು ಸ್ವಲ್ಪ ಕುದಿ ಬರಬೇಕು, ಆಗ ತಳ ಹಿಡಿಯಲ್ಲ. ಸೊ ಈ ಹದ್ದಲ್ಲಿ ನಾವು ವಿಸಿಲ್ಗೆ ಇಡಬೇಕಾಗುತ್ತೆ. ಒಂದು ವಿಸಿಲ್ ಕೊಟ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಾಗುತ್ತೆ. ನೋಡಿ, ವಿಸಿಲ್ ಆಗಿದೆ, ನೋಡೋಣ. ತುಂಬಾ ಅದ್ಭುತವಾಗಿದೆ, ತುಂಬ ರುಚಿ ಕೊಡ್ತಾ ನೋಡ್ತಾ ಇದೆ, ಬಾಯಲ್ಲಿ ನೀರು ಇರ್ತಾ ಇದೆ, ಅಷ್ಟು ಚೆನ್ನಾಗಾಗಿದೆ. ಒಮ್ಮೆ ರೀತಿ ಮಾಡಿಕೊಡಿ, ಮನೆ ಮಂದಿ ಎಲ್ಲ ಕೇಳ್ತಾರೆ ಯಾವ ಹೋಟೆಲಿಂದ ತಂದೆ ಅಂತ. ಅಷ್ಟು ರುಚಿಯಾಗುತ್ತೆ, ಅಷ್ಟು ಅದ್ಭುತವಾಗಿರುತ್ತೆ. ಖಂಡಿತವಾಗ್ಲೂ ಮಾಡಿಕೊಡಿ. ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಪ್ಲೇಟಿಂಗ್ ತುಂಬಾ ಇಂಪಾರ್ಟೆಂಟು. ಒಂದು ಒಳ್ಳೆ ಬಿರಿಯಾನಿ ತಿನ್ನಬೇಕು ಅಂದರೆ ನಾವು ಸ್ವಲ್ಪ ಎಫರ್ಟ್ ಹಾಕಲೇಬೇಕಾಗುತ್ತೆ. ಸೊ ಆ ಎಫರ್ಟಿಂದ ತುಂಬಾ ಅದ್ಭುತವಾದ ಒಂದು ಬಿರಿಯಾನಿ ರೆಡಿಯಾಗಿದೆ. ಇದನ್ನ ನಾವು ಮೊಸರು ಬಜ್ಜಿಲಿ ಸಹ ತಿನ್ಬೋದು ಅಥವಾ ಹಾಗೇನೂ ಸಹ ತಿನ್ಬೋದು. ವಿಡಿಯೋ ನೋಡ್ತಾ ಇರೋರಿಗೆ ಮತ್ತು ಸಪೋರ್ಟ್ ಮಾಡ್ತಾ ಇರೋರಿಗೆ ನನ್ನ ಕಡೆಯಿಂದ ತುಂಬ ಧನ್ಯವಾದಗಳು ಹೇಳ್ತಾ ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ನಿಮ್ಮ ದಿನ ಶುಭವಾಗಿರಲಿ.